ಸರ್ ಯಾರು ಜನ ಜಗಳ ಆಡ್ತಾರೆ ಸರ್?
ಯಾಕೆ ಸರ್ ಜಗಳ ಆಡ್ತೀರ ಜನ?
ನೀವು ಹಿಂಗೆ ಸುಳ್ಳು ಸುಳ್ಳು ಹೇಳ್ತಾ ಇರೋದ್ರಿಂದ ಜಗಳ ಆಡ್ತಾರೆ ಸರ್. ಅದನ್ನು ಯಾವುದೋ ಪುಕ್ಷಟೆ ಮಣ್ಣು ಆಗ್ತದೆ, ಅದು ಆಗ್ತದೆ ಅಂತೇಳಿ ಇದು ಮಾಡ್ತಾರೆ ಸರ್ ಅದನ್ನೆಲ್ಲ ಜನರು.
ಹಾಂ, ಆಯಿತು ಸರ್, ಈಗ ಹೇಳಿ ಸರ್, ಈಗ ನಾನು ಏನು ಮಾಡಬೇಕು ಅಂತ ನೀವು ಹೇಳಿದ್ರೆ ಸರ್, ಈಗ ನೀವೇನು ಹೇಳ್ತೀರಾ ಸತ್ಯ ಏನು ಹೇಳ್ತೀರಾ ಸರ್ ನೀವು, ನಾನು ಅದನ್ನೇ ಮಾಡ್ತೀನಿ.
ನೀವು ಇರೋ ಸತ್ಯನೇ ಹೇಳಿ ಸರ್, ನೀವು ಅದನ್ನು ಇರೋ ಸರ್ ಇರೋ ಸತ್ಯನೇ ಹೇಳಿ ಸರ್ ಅದನ್ನು ನೀವು ಹೇಳ್
ಏನೇನು ಹೇಳ್ತೀರೋ ಎಲ್ಲದಕ್ಕೂ ದಾಖಲೆ ಕಳಿಸಿ ಸರ್, ನಾನು ಹಾಗೆ ಮಾಡ್ತೀನಿ, ಸರಿನಾ? ಮತ್ತೆ ಕಾಲ್ ಮಾಡಿ ಸರ್, ನಂಗೆ ಯಾವಾಗ ಬೇಕಾದ್ರೆ ಕಾಲ್ ಮಾಡಿ ಸರ್.
ಹೌದು ಸರ್, ದಾಖಲೆ ಇದೆ ಸರ್. ನಿಮ್ಗೆ ಅವ್ರು ಸುಳ್ಳು ದಾಖಲೆ ಕೊಟ್ಟಿರಲ್ಲ, ಅವ್ರು ಏನು ದಾಖಲೆ ಕೊಟ್ಟಿದ್ದಾರೆ ಸರ್ ನಿಮ್ಗೆ ಅದನ್ನು?
ನೀವು ಕಳಿಸಿ ಸರ್, ನಾನು ಮಾತಾಡ್ಬಿಟ್ಟು ನಾನು ಮಾಡಲಿಲ್ಲ ಅಂದರೆ ಕೇಳಿ ಸರ್, ನೀವು ಕಳಿಸಿ ಸರ್ ಡಾಕ್ಯುಮೆಂಟು.
ಈಗ ಅವ್ರು ಸುಳ್ಳು ಏನು ಕೊಟ್ಟಿದ್ದಾರೆ ಸರ್? ಅಲ್ಲಲ್ಲ, ಕಳಿಸ್ತೇವೆ ಸರ್, ಡಾಕ್ಯುಮೆಂಟ್ಸ್ ಕಳಿಸ್ತೇವೆ ನಾವು, ಖಂಡಿತ ಖಂಡಿತ ಕಳಿಸ್ತೇವೆ ಸರ್ ಡಾಕ್ಯುಮೆಂಟ್ಸ್ ಸರ್.
ಸರ್ ಡಾಕ್ಯುಮೆಂಟ್ ಕಳಿಸಿ ಸರ್, ಪ್ಲೀಸ್ ಕಳಿಸಿ ಸರ್, ಮಾತಾಡೋಣ, ಕಳಿಸಿ ಸರ್, ಮಾತಾಡೋಣ.
ಹಾಂ ಖಂಡಿತ.
ಆದರೆ ನೀವು ಕಟ್ಟಿರೋ ದುಡ್ಡು ಕರೆಕ್ಟಾಗಿಲ್ಲ ಅಂತ ಅವ್ರಿಗೆ ಅನಿಸಿದ್ದೇ ಆದಾಗ ಅವ್ರು ಕೇಳಬಾರ್ದ ಸರ್ ಅದು?
ಹಾಂ ಸರ್. ಸರ್ ಕೇಳ್ಬೋದು ಸರ್, ಕೇಳೋಕ್ಕಿಲ್ಲ ಅಂತ ಇಲ್ಲ. ಅವ್ರಿಗೆಲ್ಲ ದಾಖಲಾತಿ ಕೊಟ್ಟೆ ಸರ್, ಕೇಳಿ ಸರ್, ಅವ್ರಿಗೆ ಕೇಳಲಿಕ್ಕೆ ರೈಟ್ಸ್ ಇದೆ, ಅವ್ರಿಗಿಲ್ಲ ಅಂತ ಹೇಳಿಲ್ಲ.
ಅದಕ್ಕೆ ಆಗ್ತಾ ಇರೋದು ಸರ್. ಹಾಂ ಹಾಂ
ಅವರು ಸರಿಯಾದ ದಾಖಲಾತಿ ಕೊಟ್ಟಿದ್ದಾರೆ ನಮಗೆ, ಸರಿಯಾದ ಮರುಪಾವತಿ ಚೀಟಿ ಕೊಡ್ತಾರೆ ವಾರ ವಾರ.
ಸರ್, ನೀವು ಬುಕ್ಕಲ್ಲಿ ಸರಿಯಾದ ದಾಖಲೆ ಅಂತ ನೀವು ಅಂದ್ಕೊಂಡಿದ್ದೀರಾ, ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ನೀವು ಕಟ್ಟೋ ದುಡ್ಡು ಬುಕ್ಕಲ್ಲಿ ಎಂಟ್ರಿ ಆಗ್ತಾ ಇದೆ ಕರೆಕ್ಟು, ಹಾಗೆ ಬ್ಯಾಂಕ್ನಲ್ಲೂ ಕೂಡ ಅಷ್ಟೇ ಎಂಟ್ರಿ ಆಗ್ತಾ ಇದೆಯಾ?
ಕೇಳಿ ಹಾಂ ಹಾಂ ಸರ್, ಹೌದು
ನೀವು ಕಟ್ಟೋ ದುಡ್ಡು ಇನ್ಶೂರೆನ್ಸ್ಗೆ ಹೋಗ್ತಾ ಇದೆ, ಆದರೆ ಇನ್ಶೂರೆನ್ಸ್ ಕಂಪ್ನಿ ನಿಜವಾಗ್ಲೂ ಅಷ್ಟೊಂದು ಹೋಗ್ತಾ ಇದೆಯಾ?
ಹೌದು ಅಷ್ಟೇ. ಹೌದು ಸರ್, ಅಷ್ಟೇ. ಏ ಇಲ್ಲ ಇಲ್ಲ ಇಲ್ಲ
ಉಳಿತಾಯ ದುಡ್ಡು ಯಾವ್ದಾದ್ರು ಬ್ಯಾಂಕ್ ಅಕೌಂಟಲ್ಲಿ ಇದೆಯಾ, ಇಲ್ಲ ನಿಮ್ಮ ನಿಮಗೆ ಬಡ್ಡಿ ಬಿಟ್ಟಿದ್ದೀರಾ? ನಮ್ಗೆ ಏನಾದ್ರು ಒಂದು ಸ್ವಲ್ಪ ಇದು ಕೊಡಿ
ಸರ್, ನಮ್ಮ ಹೌದು ಸರ್, ನಮ್ಮ ಉಳಿತಾಯಕ್ಕೆ ನಮಗೆ ಒಂದು ಹತ್ತು ಸಾವಿರ ರೂಪಾಯಿ ಲಾಭಾಂಶ ಕೊಟ್ಟಿದ್ದಾರೆ ಸರ್. ಮತ್ತೆ ಯಾ ಯಾರು ಕೊಟ್ಟಿದ್ದಾರೆ ಸರ್ ನಮಗೆ? ನಮ್ಮ ಉಳಿತಾಯದಿಂದ ನಮಗೆ ಕೊಟ್ಟಿದ್ದಾರೆ ಸರ್ ಅವರು ಅದನ್ನು.
ಸರ್. ಲಾಭ ಸರ್, ನೀವು ಬಾಯಲ್ಲಿ ಹೇಳ್ತಾ ಇದ್ದೀರಾ, ಬಾಯಲ್ಲಿ ಹೇಳ್ತಿದ್ದೀರಾ, ಯಾವುದು ಪೇಪರ್ಸಲ್ಲಿ ಇಲ್ವಲ್ಲ ಸರ್?
ಸಿ ಸಿ ಅಕೌಂಟ್ ಒಂದು ಇಲ್ಲ ಸರ್, ನಮಗೆ ಡಾಕ್ಯುಮೆಂಟ್ ಕೊಡ್ತೇವೆ ಸರ್, ಡಾಕ್ಯುಮೆಂಟ್ ಕೊಡ್ತೇವೆ ನಾವು.
ನನಗೆ ನನಗೆ ಪೇಪರ್ಸ್ ಕೊಡಿ ಸರ್, ದಯವಿಟ್ಟು ಕೊಡಿ ಸರ್, ಕೊಡಿ.
ನಮ್ಮ ಸಂಘಕ್ಕೆ ಕೊಟ್ಟಿದ್ದಾರೆ ಸರ್, ನಮ್ಮ ಸಂಘಕ್ಕೆ ಕೊಟ್ಟಿದ್ದಾರೆ, ಮಂಜುನಾಥ ಸಂಘಕ್ಕೆ ಕೊಟ್ಟಿದ್ದಾರೆ ಸರ್, ನಮ್ಮ ಸಂಘಕ್ಕೇನೆ.
ಅದಕ್ಕೆ ಸಪ್ರೇಟ್ ಆದರೆ ಅಕೌಂಟ್ ಇದೆಯಾ? ಅದಕ್ಕೆ ಸೇವಿಂಗ್ಸ್ ಅಕೌಂಟು ಅಥವಾ ಇವರು ಸುಮ್ಮನೆ ಕೈಯಲ್ಲಿ ಇಸ್ಕೊಂಡು ಕೊಡೋದಾ ದುಡ್ಡು
ಇಲ್ಲ ಸರ್, ಇಂಡಿವಿಜುವಲ್ ಅಕೌಂಟಿಗೆ ಹಾಕಿದ್ದಾರೆ ಸರ್, ನಮ್ಮ ಅಕೌಂಟಿಗೆ ಹಾಕಿದ್ದಾರೆ.
ನಿಮ್ಮ ಅಕೌಂಟ್? ಅಲ್ಲಲ್ಲ, ಅಂದರೆ ಸರ್, ಅಂದರೆ ನೀವು ಕೊಡ್ತಿಲ್ಲ ಸರ್, ಪ್ರತಿ ವಾರನೋ ತಿಂಗಳು ಏನೋ ಕಟ್ತಾ ಹೋಗ್ತಿಲ್ಲ, ಇಪ್ಪತ್ತೋ ಮೂವತ್ತೋ ಐವತ್ತೋ ಏನೋ, ಅದು ಇವ್ರ ಕೈಯಲ್ಲಿ ಇಸ್ಕೊಂಡು ನಿಮ್ಮ ಹಂಗೆ ಸರ್ಕ್ಯುಲೇಷನ್ ಮಾಡೋದಾ ಅಥವಾ ಯಾರೋ ಬ್ಯಾಂಕಲ್ಲಿ ಇರುತ್ತಾ ಸರ್ ಆ ದುಡ್ಡು?
ಹಾಂ, ಕೈಲಿ ಯಾರಿಗೂ ಕೊಡೋಂಗಿಲ್ಲ ಸರ್ ಅದನ್ನು. ಹಾಂ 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 ಸರ್. ಸರ್ ಅವ್ರ ಅಕೌಂಟ್ ಇದೆ ಸರ್, ಸಂಘದ ಅಕೌಂಟಲ್ಲಿ ಇರ್ತದೆ ಅವ್ರದ್ದು ಅಕೌಂಟ್.
ಸಂಘದ ಅಕೌಂಟು, ಯಾವ ಸಂಘದ ಅಕೌಂಟು ಸರ್?
ಅವ್ರು ಯಾವ ಸಂಘ ಮಾಡಿಸ್ಕೊಂಡಿರ್ತಾರೆ ಅವ್ರ ಹೆಸ್ರಲ್ಲಿ ಒಂದು ಸಂಘ ಎಂಟ್ರಿ ಆಗುತ್ತೆ ಸರ್, ಅಷ್ಟೇ ಅಕೌಂಟಲ್ಲಿ ಇರ್ತದೆ ಸರ್ ಅದು.
ಅಲ್ಲಿ ಅಲ್ಲಿ ಉಳಿತಾಯ ದುಡ್ಡು ಅಲ್ಲೇ ಇರುತ್ತಾ? ಉಳಿತಾಯ ದುಡ್ಡು ಅಲ್ಲೇ ಇರುತ್ತಾ?
ಹೌದು, ಅಲ್ಲೇ ಇರ್ತದೆ ಸರ್, ಸಂಘದ ಅಕೌಂಟಲ್ಲೇ ಇರ್ತದೆ. ಹೌದು ಸರ್.
ಓಕೆ, ಅದೊಂಚೂರು ಕಳಿಸ್ಕೊಡಿ ಸರ್, ನಾನು ಹಾಗೆ ಮಾತಾಡ್ತೀನಿ.
ಹೌದು ಸರ್, ನೀವು ಇಷ್ಟು ದಿನ ಇದು ಸ್ವಲ್ಪ ದಿನದ ಮುಂದೆ ಧರ್ಮಸ್ಥಳದ ಬಗ್ಗೆ ಹೇಳ್ತಾ ಇದ್ರಲ್ಲ ನೀವು, ಸಂಘದ ಬಗ್ಗೆ ಒಂದೊಂದು, ಅದ್ರ ಬಗ್ಗೆ ಯಾಕೆ ಅಪಚ ಪ್ರಚಾರ ಮಾಡ್ತೀರಿ ಸರ್ ನೀವು?
ಹಾಂ ಹಾಂ ಸರ್, ಹಾಂ ಸರ್. ಸರ್ ಎಲ್ಲರೂ ಇದೇ ಪ್ರಶ್ನೆ ಕೇಳ್ತಾರೆ, ನಾನು ಏನು ಹೇಳಿ ನಿಮಗೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ.
ಹೌದು ಅಲ್ಲ ಸರ್, ಯಾಕಂತ ಯಾಕಂದ್ರೆ ಸರ್ ಎಲ್ಲರೂ ಯಾಕೆ ಯಾಕೆ ಪ್ರಶ್ನೆ ಕೇಳ್ತಾರೆ ಅಂದ್ರೆ ಅವ್ರಿಗೆ ಒಳ್ಳೇದಾಗ್ತಾ ಇದೆ ಕೇಳ್ತಾ ಇದ್ದಾರೆ ಸರ್ ಅವರೆಲ್ಲರೂ.
ಹಾಂ ಹಾಂ, ಎಲ್ಲರೂ ಅಲ್ಲ, ಎಲ್ಲರೂ ಅಲ್ಲ ಸರ್, ಕೆಲವರು. ಆದರೆ ಕೆಲವರು ತೊಂದರೆ ಆಗಿರೋರು ಪಾಪ ತೊಂದರೆ ಆಗಿದೆ ಅಂತಲೇ ಹೇಳ್ತಾರೆ.
ಅಲ್ಲ ಸರ್, ತೊಂದರೆ ಆಗಿದ್ದವರು ಕೇಳ್ತಾರೆ.
ನನ್ನ ಇಂಟೆನ್ಷನ್ ಇಷ್ಟೇ ಸರ್. ಈಗ ನೀವು ನೀವು ಹೇಳಿದ್ರಿ ಅಪಪ್ರಚಾರ ಮಾಡಬೇಡಿ ನೀವು ಅಂತ.
ಹಾಂ ಸರ್.
ಯಾವಾಗ ಅಪಪ್ರಚಾರ ಆಗುತ್ತೆ ಸರ್?
ಹ್ಞೂ ಹಾಂ ಸರ್, ಈಗ ಹೌದು ಸರ್, ಈಗ ಬಡ್ಡಿ ಹೆಚ್ಚುವರಿ ಬಡ್ಡಿ ಹೆಚ್ಚುವರಿ ಅಂತ ಮಾಡ್ತಾ ಇದ್ದೀರಲ್ಲ ಸರ್ ನೀವು ಅದನ್ನೆಲ್ಲ.
ಸತ್ಯನ ಸುಳ್ಳು ಅಂತ ಮಾಡಿದಾಗ, ಸುಳ್ಳುನ ಸತ್ಯ ಅಂತ ಮಾಡಿದಾಗ ಅಪಪ್ರಚಾರ ಆಗುತ್ತೆ. ಹಾಂ ಹಾಂ
ಹಾಂ, ಅದು ಡಾಕ್ಯುಮೆಂಟ್ ದಾಖಲಾತಿ ಬೇಕಲ್ಲ ಸರ್ ಅದಕ್ಕೆ.
ಇದೆ ಸರ್, ಅದನ್ನೇ ಹೇಳ್ತಾ ಇರೋದು ಸರ್.
ಎಲ್ಲಿದೆ ಸರ್, ಎಲ್ಲಿದೆ ಹೇಳಿ?
ಸರ್ ಈಗ ಈಗ ನನ್ನ ನನಗೆ ಸುಮಾರು ಜನಕ್ಕೆ ಫೋನ್ ಮಾಡಿದ ವಿಷಯ ಇಷ್ಟೇ ಸರ್.
ಹ್ಞೂ
ಯಾಕೆ ನಾವು ನೀವು ಸ್ನೇಹಿತರಾಗೆ ಮಾತಾಡೋಣ ಸರ್.
ಹಾಂ ಸರ್,
ಇಲ್ಲಿ ನನಗೆ ಯಾವುದು ಒಂದು ಒಂದು ಪಾಯಿಂಟು ದ್ವೇಷ ಇಲ್ಲ ಸರ್ ನನ್ನ ಸಂಘದ ಮೇಲೆ, ಒಂದು ಪಾಯಿಂಟು ಇಲ್ಲ.
ಹೌದು ಹೌದು ಸರ್, ನಾವು ಕೂಡ ಕೇಳಿ ಸರ್, ಕೇಳಿ, ನಾವು ಸ್ನೇಹಿತರು, ನೀವು ಸ್ನೇಹಿತರು ಸರ್, ಸಮಾಜ ಸೇವೆ ಮಾಡ್ಲಿಕ್ಕೆ ಇರೋ ಸರ್ ನಾವು ಕೂಡ ಇಲ್ಲಿ, ನೀವು ಕೂಡ ಅದನ್ನೇ ಮಾಡ್ತಾ ಇದ್ದೀರಾ ಸರ್, ಇಲ್ಲ ಅಂತ ಹೇಳಿಲ್ಲ.
ಹಾಂ, thank you so much. ಹಾಂ ಹ್ಞೂ
ಹಾಂ ಸರ್, ಒಳ್ಳೆ ಮಾಡ್ತಿರೋ ಸಂಸ್ಥೆ ಬಗ್ಗೆ ಯಾಕೆ ನೀವು ಅಂತ ಅಪಪ್ರಚಾರ ಮಾಡ್ತಿರೋದು ಅಂತ ನೀವು?
ಮತ್ತೆ ನೀವು ಅಲ್ಲಿಗೆ ಬಂದರೆ ಈಗ ನನಗೆ ಜನ ಕೇಳಿದ್ದು ಎಲ್ಲಿ ಗೊತ್ತಾ ಸರ್? ಹಾಂ, ಏನು ಕೇಳಿದ್ದೇನು ಗೊತ್ತಾ ಸರ್?
ಹಾಂ ಸರ್.
ನಾನು ಕಟ್ಕೊಂಡು ಬರ್ತಾ ಇದ್ದೀನಿ ಸರ್, ಬಟ್ ನನಗೆ ಯಾವುದೇ bank ಸ್ಟೇಟ್ಮೆಂಟ್ ನನಗೆ ಕೊಟ್ಟಿಲ್ಲ ಅಂತಂದರು.
ಹ್ಞೂ ಹ್ಞೂ
ಕೇಳಿ ನೋಡಿ ಅಂತಂದೆ, ಕೊಡಲ್ಲ ಅಂತಂದ್ರಂತೆ.
ಅಲ್ಲಲ್ಲ ಸರ್ ಅದು ಹಾಂ
ಕೊಡಲ್ಲ ಅಂದಮೇಲೆ ನಾನು ಕಟ್ಟಲ್ಲ ಅಂತ ಇವ್ರಂದರು.
ಸರ್, ಅದು ಸಿ ಸಿ ಅಕೌಂಟ್ ಸರ್, ಅದು ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆಗೋಲ್ಲ ಅವ್ರಿಗೆ. ಮಂತ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ ನಮ್ಮ ಸಂಘಕ್ಕೆ ಎಲ್ಲದಕ್ಕೂ.
ಸರ್ ಇಲ್ಲ, ಕೊಡಬೇಕು ಸರ್. ಇಲ್ಲ ಸರ್, ಅದು
ಅದೆಲ್ಲ ಡಾಕ್ಯುಮೆಂಟ್ ಇದೆಯಲ್ಲ ಸರ್ ಅವ್ರ ಕಡೆ ಎಲ್ಲ. ಅದನ್ನು ಸಿ ಸಿ ಅಕೌಂಟ್ ಯಾರೂ ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ ಸರ್, ಅದನ್ನು ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ.
ಯಾವ ಡಾಕ್ಯುಮೆಂಟ್
ಅದು ಗ್ರೂಪ್ ಅಕೌಂಟ್ ಮಾಡಿರ್ತಾರೆ ಅದನ್ನು ಸಂಘದಲ್ಲಿ.
ಸರ್? ಸರ್, ನಿಮ್ಮ ಅಕೌಂಟ್ನ ನೀವೇ ನೋಡೋಕ್ಕಾಗದಿರೋ ಥರ ಅವ್ರು ಮಾಡ್ಕೊಂಡಿದ್ದಾರೆ ಅಂತಂದರೆ ಅದು ತಪ್ಪಲ್ವಾ ಸರ್?
ಸರ್ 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 ನಮ್ಮ ಅಕೌಂಟ್ ಅಲ್ಲ ಸರ್, ಸಂಘದ ಅಕೌಂಟ್ ಮಾಡ್ಕೊಂಡಿದ್ದಾರೆ ಅವ್ರು. ನಮ್ಮದೇ ಅಕೌಂಟ್ ಅಂದ್ರೆ ನಮ್ಮ ಅಕೌಂಟ್ ನಮಗೆ ಕೇಳ್ತಾರಲ್ಲ ಸರ್.
ಅದೇ ಸಂಘದ
ನಾವು ನಾವು ಹೊರಗಡೆ ಮಾಡ್ಕೊಂಡ್ವಿ ಅಂದ್ರೆ, ನಾವು ಇಂಡಿವಿಜುವಲ್ ತೊಗೊಂಡ್ವಿ ಅಂದ್ರೆ ನಮಗೆ ಕೊಡ್ತಾರಲ್ಲ ಸರ್ ಅದನ್ನು.
ಸರ್, ಇಂಡಿವಿಜುವಲ್ ನೋಡ್ಬೋದು ಸರ್.
ಸಂಘದಲ್ಲಿ ಮಾಡ್ಕೊಂಡ್ರೆ ಯಾರು ಕೊಡ್ತಾರೆ ಹೇಳಿ ಸರ್?
ಇಲ್ಲ, ಇಲ್ಲಿ ಮಿಸ್ಟೇಕ್ ಆಗಿದೆ ಸರ್, ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರ
ಯಾರು ಕೊಡ್ತಾರೆ ಹೇಳಿ ಸರ್ ನಿಮಗೆ? ಹೌದು ಹೌದು ಸರ್, ಈಗ ಅದನ್ನು ಸಿ ಸಿ ಅಕೌಂಟ್ ಮಾಡಿದ್ದಾರೆ ಸರ್ ಅವ್ರು, ಸಂಘದ ಅಕೌಂಟ್ ಮಾಡಿದ್ದಾರೆ ಅವ್ರು ಅದನ್ನು.
ಸರ್. ಈಗ ನೀವು ಒಂದು ಕೆಲಸ ಮಾಡಿ ಸರ್, ನನಗೆ ಅದು ಕರೆಕ್ಟ್ ಆಗಿದೆ ಅಂತ ನೀವೇ ನಂಗೆ ಡಾಕ್ಯುಮೆಂಟ್ ಕೊಟ್ಬಿಟ್ರೆ ಇದು ಇವ್ರು ನೋಡೋಂಗಿಲ್ಲ, ಇವ್ರು ಕೇಳಂಗಿಲ್ಲ ಅಂತ ನಾನು ಅದನ್ನೇ ಪ್ರಸಾರ ಮಾಡಿಬಿಡ್ತೀನಿ ಸರ್.
ಹೌ ಹೌದು ಸರ್, ತಿಂಗಳ ತಿಂಗಳ ನಮಗೆಲ್ಲ ಸ್ಟೇಟ್ಮೆಂಟ್ ಕೊಡ್ತಿದ್ದಾರಲ್ಲ ಸರ್ ಅವ್ರ ಸಂಘದವರು.
ಯಾವ ಯಾವ ಥರ ಸ್ಟೇಟ್ಮೆಂಟ್ ಸರ್ ಅದು?
ಮಂತ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ಎಷ್ಟು ಕಟ್ ಆಗ್ತದೆ, ಎಷ್ಟಿಲ್ಲ, ಏನಿಲ್ಲ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತೆ ಅವರಿಗೆ ಮರು ಹೌದು ಬುಕ್ಕಲ್ಲಿ ಸರ್, ವಾರ ವಾರ ಕಟ್ಲಿಕ್ಕೆ ಹೋಗ್ತಾರಲ್ಲ ಅವರು.
ಯಾವುದ್ರಲ್ಲಿ ಯಾವುದ್ರಲ್ಲಿ ಸರ್? ಅದು ಕೆಂಪು ಚೀಟಿ ಬರೆದು ಬುಕ್ ಅಂಟಿಸ್ತಾರಲ್ಲ,
ಹಾಂ ಹೌದು ಹೌದು ಸರ್.
ಹೌದಲ್ವಾ ಸರ್?
ಮತ್ತು ನಮ್ಗೆ ಒಂದು ಮರುಪಾವತಿ ಚೀಟಿ ಕೊಡ್ತಾರೆ ಸರ್.
ಹಾಗಾದರೆ ಹಾಂ ಆಯ್ತು ಸರ್.
ಅಲ್ಲಲ್ಲ ಸರ್, ಇಲ್ಲಿ ಕೇಳಿ, ನಮ್ಗೆ ಎಷ್ಟು ಬಡ್ಡಿ ಕೇಳಿ ಸರ್, ಇಲ್ಲಿ ಕೇಳಿ, ಇಲ್ಲಿ ನಾವು ಎಷ್ಟು ಕಟ್ಟಾಗ್ತದೆ ಎಷ್ಟಿಲ್ಲ ಅಂತೇಳಿ ನಾವು ಸಾಲ ತೊಗೋಬೇಕಾದ್ರೆ ನಮಗೆ ಒಂದು ಮಂತ್ಲಿ ಇದು ಮರುಪಾವತಿ ಚೀಟಿ ಕೊಡ್ತಾರೆ ಸರ್ ಅವ್ರು ನಮಗೆ ಅವರು.
ಹಾಗಾದರೆ ಸರ್ ಹ್ಞೂ
ಅಲ್ಲಿ ಗೊತ್ತಾಗ್ತದಲ್ಲ ಸರ್ ಅವ್ರಿಗೆ ಬಡ್ಡಿ ಎಷ್ಟು, ಎಲ್ಲಿಲ್ಲ, ಎಷ್ಟಿಲ್ಲ ಅಂತ ಹೇಳಿ ಹೇಳೇ ಕೊಡ್ತಾರಲ್ಲ ಸಾಲ ಕೊಡ್ಬೇಕಾದ್ರೆ ಅವರು ನಮಗೆ. ಅವ್ರ ಬಗ್ಗೆ ಯಾಕೆ ದ್ವೇಷ ಮಾಡೋದು ಸರ್?
ಹ್ಞೂ
ಫಸ್ಟ್ನಾಗ ಹೇಳಿರ್ತಾರೆ ಅವ್ರು, ಎಷ್ಟು ಇರ್ತದೆ ಎಷ್ಟಿಲ್ಲ, ಎಷ್ಟಿದ್ರೆ ತಗೋರಿ, ಇಲ್ಲಾಂದ್ರೆ ಇಲ್ಲ ಅಂತೇಳಿ. ಮತ್ತೆ ತೊಗೊಂಡ ನಂತರ ಅದನ್ನು ಹೇಳೋದಂದ್ರೆ ಅದನ್ನು ಸರ್
ಹ್ಞೂ ಸರ್ ಅದೇ ಈಗ ನಾನು ಮಾತಾಡಿದ್ರೆ
ಸರ್ ಅನ್ಯಾಯ ವಿರುದ್ಧ ಹೋರಾಡೋಣ ಸರ್, ನಾವು ಹೋರಾಡ್ತೇವೆ, ನೀವು ಹೋರಾಡಿ ಸರ್. ಅವ್ರು ಹೇಳಿ ಹೇಳಿ ಏನು ಹೇಳಾರ್ದೆ ಕೊಟ್ರಂದ್ರೆ ಅದಕ್ಕೂ ನಾವು ದ್ವೇಷ ಮಾಡೋಣ ಸರ್.
ಹಾಂ
ಎಲ್ಲ ಹೇಳೇ ಕೊಡ್ತಾರಲ್ಲ ಸರ್ ನಮಗೆ ಅವರು. ಹಲೋ,
ಹೇಳಿ ಸರ್, ಹೇಳಿ.
ಅವ್ರು ಹೇಳೇ ಕೊಡ್ತಾರಲ್ಲ ಸರ್ ನಮ್ಗೆ ಕೊಡಬೇಕಾದ್ರೆ ಸ್ಟಾರ್ಟಿಂಗ್ ಸಂಘದವ್ರು ಎಲ್ಲರನ್ನು ಕುಂದಿರಿಸಿ ಕೊಡ್ತಾರೆ, ಇಷ್ಟು ಬಡ್ಡಿ ಇದೆ ಇಷ್ಟಿಲ್ಲ ಅಂತೇಳಿ.
ಸರಿ ಸರ್, ಆಯಿತು. ಸರಿ ಸರ್, ಆಯಿತು ಆಯ್ತು. ಅವು ಅವು ಆಯ್ತು ಬಿಡಿ ಸರ್, ಆಯ್ತು. ಈಗ ಅವರ ಅಭಿಪ್ರಾಯ ಹೇಳಿದ್ರೆ ಆ ಅಭಿಪ್ರಾಯ ಹಾಕ್ತೀನಿ. ಈಗ ನಿಮ್ಮ ಅಭಿಪ್ರಾಯ ಹೇಳಿದ್ರಲ್ಲ ಸರ್, ಇದನ್ನು ಹಾಕ್ತೀನಿ ಸರ್.
ಅಭಿಪ್ರಾಯ ಅಲ್ಲ ಸರ್, ಅಭಿಪ್ರಾಯ ಅಲ್ಲ, ಇರೋ ವಿಚಾರಣೆ ಅದಲ್ಲ ಸರ್. ಅದನ್ನು ನೀವು ಸಾಲ ತೊಗೋಬೇಕಾದ್ರೆ ಏನಾರು ಬೇರೆ ಬೇರೆ ಫೈನಾನ್ಸಲ್ಲಿ ಸಾಲ ತೊಗೋಬೇಕಾದ್ರೆ ನಿಮ್ಗೆ ಏನು ರಿಸ್ಟ್ರಿಕ್ಷನ್ ಹೇಳಲ್ಲ ಕೊಡೋದು ನಿಮ್ಗೆ ಅದನ್ನು?
ನನ್ನ ವಿ ಸರ್ ಏನಂದರೆ
ಏನು ಸುಮ್ಮನೆ ಕೊಟ್ಟು ಬಿಡ್ತಾರೆ ಅವರು? ನಿಮ್ಗೆ ಒಪ್ಪಿಗೆ ಇದ್ರೆ ಮಾತ್ರ ಕೊಡ್ತಾರೆ ಅವರು ಅದನ್ನು, ಇಲ್ಲಾಂದ್ರೆ ಯಾಕೆ ಕೊಡ್ಲಿಕ್ಕೆ ಹೋಗ್ತಾರೆ ಸರ್ ಅವರು?
ಸರ್ ಕೊಟ್ಟ ಮೇಲೆ ಲೆಕ್ಕ ಬೇಕಲ್ವ ಸರ್?
ಸರ್ ಕೊಡ್ಲಿಕ್ಕಿಂತ ಮುಂಚೆನೂ ಲೆಕ್ಕ ಕೊಟ್ಟಿರ್ತಾರೆ, ಕೊಟ್ಟ ನಂತರ ಲೆಕ್ಕ ಕೊಡ್ತಾರೆ ಸರ್. ಎಷ್ಟು ಕಟ್ಟಾಗ್ತದೆ, ಬಡ್ಡಿ ಎಷ್ಟು, ಅಸಲಿಗೆ ಎಷ್ಟು ಹೋಗುತ್ತೆ, ಬಡ್ಡಿಗೆ ಎಷ್ಟು ಹೋಗುತ್ತೆ.
ಮತ್ತೆ ಯಾಕೆ ಸರ್ ಜನ ಇಷ್ಟೊಂದೆಲ್ಲ ಜಗಳ ಆಡ್ತಿದ್ದಾರೆ?
ಹಾಂ ಸರ್.
ಇಷ್ಟೊಂದು ಯಾಕೆ ಸರ್ ಜಗಳ ಆಡ್ತಿದ್ದಾರೆ ಜನ?
ಸರ್ ಯಾರು ಜನ ಜಗಳ ಆಡ್ತಾರೆ ಸರ್? ನೀವು ಹಿಂಗೆ ಸುಳ್ಳು ಸುಳ್ಳು ಹೇಳ್ತಾ ಇರೋದ್ರಿಂದ ಜಗಳ ಆಡ್ತಾರೆ ಸರ್. ಅದನ್ನು ಯಾವುದೋ ಪುಕ್ಷಟೆ ಮನ ಆಗ್ತದೆ, ಅದು ಆಗ್ತದೆ ಅಂತೇಳಿ ಮಾಡ್ತಾರೆ ಸರ್ ಅದನ್ನೆಲ್ಲ ಜನರು.
ಹಾಂ ಆಯಿತು ಸರ್, ಈಗ ಹೇಳಿ ಸರ್, ಈಗ ನಾನು ಏನು ಮಾಡಬೇಕು ಅಂತ ನೀವು ಹೇಳಿದ್ರೆ ಸರ್, ಈಗ ನೀವೇನು ಹೇಳ್ತೀರಾ, ಸತ್ಯ ಏನು ಹೇಳ್ತೀರಾ ಸರ್ ನೀವು, ನಾನು ಅದನ್ನೇ ಮಾಡ್ತೀನಿ.
ನೀವು ಇರೋ ಸತ್ಯನೇ ಹೇಳಿ ಸರ್, ನೀವು ಅದನ್ನು ಇರೋ ಸರ್ ಇರೋ ಸತ್ಯನೇ ಹೇಳಿ ಸರ್ ಅದನ್ನು ನೀವು ಹೇಳಿ.
ಏನೇನು ಹೇಳ್ತೀರೋ ಎಲ್ಲದಕ್ಕೂ ದಾಖಲೆ ಕಳಿಸಿ ಸರ್, ನಾನು ಹಾಗೆ ಮಾಡ್ತೀನಿ, ಸರಿನಾ? ಮತ್ತೆ ಕಾಲ್ ಮಾಡಿ ಸರ್, ನಂಗೆ ಯಾವಾಗ ಬೇಕಾದ್ರೆ ಕಾಲ್ ಮಾಡಿ ಸರ್.
ಹೌದು ಸರ್, ದಾಖಲೆ ಇದೆ ಸರ್ ನಿಮ್ಗೆ ಅವ್ರು ಸುಳ್ಳು ದಾಖಲೆ ಕೊಟ್ಟಿರಲ್ಲ, ಅವ್ರು ಏನು ದಾಖಲೆ ಕೊಟ್ಟಿದ್ದಾರೆ ಸರ್ ನಿಮ್ಗೆ ಅದನ್ನು?
ನೀವು ಕಳಿಸಿ ಸರ್, ನಾನು ಮಾತಾಡ್ಬಿಟ್ಟು ನಾನು ಮಾಡಲಿಲ್ಲ ಅಂದರೆ ಕೇಳಿ ಸರ್, ನೀವು ಕಳಿಸಿ ಸರ್ ಡಾಕ್ಯುಮೆಂಟು.
ಈಗ ಅವ್ರು ಸುಳ್ಳು ಏನು ಕೊಟ್ಟಿದ್ದಾರೆ ಸರ್? ಅಲ್ಲಲ್ಲ, ಕಳಿಸ್ತೇವೆ ಸರ್, ಡಾಕ್ಯುಮೆಂಟ್ ಕಳಿಸ್ತೇವೆ ನಾವು, ಖಂಡಿತ ಖಂಡಿತ ಕಳಿಸ್ತೇವೆ ಸರ್ ಡಾಕ್ಯುಮೆಂಟ್ಸ್ ಸರ್.
ಸರ್ ಡಾಕ್ಯುಮೆಂಟ್ ಕಳಿಸಿ ಸರ್, ಪ್ಲೀಸ್ ಕಳಿಸಿ ಸರ್, ಮಾತಾಡೋಣ. ಕಳಿಸಿ ಸರ್, ಮಾತಾಡೋಣ, ಕಳಿಸಿ ಸರ್.
ಹಾಂ ಖಂಡಿತ ಕಳಿಸ್ತೇವೆ. ಅವ್ರು ಯಾಕೆ ಈಗ ಬಂದಿರಲ್ಲ ಸರ್, ಬಡ್ಡಿ ಎಷ್ಟು ಅಂತ ಹೇಳಿದ್ರಲ್ಲ ನಿಮ್ಗೆ ಅವ್ರ ಕಡೆ.
ಈಗ ಅವರು ಸರ್ ಒಂದು ಈಗ ಅವರು ಏನು ಏನು ಕ್ವಶನ್ ಮಾಡಿದ್ರು ಗೊತ್ತಾ ಸರ್?
ಅಲ್ಲಲ್ಲ,
ಅದು ನನ್ನ ಕ್ವಶನ್ ಅಲ್ಲ, ನಾನು ಹೇಳಿದ್ದು ನಿಮ್ಮ ಪ್ರತಿಯೊಂದು ಹಣ ಬೆವರು ಹನಿ ಹಣ, ರಕ್ತ ಕೆಲವು ಸರ್ ರಕ್ತ ಸುರಿಸಿ ಕೂಡ ಹಣ ಸಂಪಾದನೆ ಮಾಡ್ತಾರೆ ಬಡವರು ಸರ್, ಹಳ್ಳಿಯವರು.
ಹಾಂ ಹಾಂ ಇರಲಿ ಇರಲಿ ಹೇಳಿ. ಹ್ಞೂ ಹೌದು ಸರ್, ಹೌದು ಹೌದು ಸರ್, ಅದನ್ನೇ ಸರ್ ನಾವು ಕೂಡ ಹಳ್ಳಿನೇ ಸರ್.
ಗ್ರಾಮೋದ್ಯೋಗ ಅಂತ ಬಂದ ಮೇಲೆ ಗ್ರಾಮದಲ್ಲಿ ಸರ್ ಒಂದು ನಿಮಿಷ ಸರ್,
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಗ್ರಾಮದ ಅಭಿವೃದ್ಧಿ ಅಂತ ಬಂದಮೇಲೆ ಗ್ರಾಮ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಕೆರೆಗಳು ಕಟ್ಟಿದ್ದಾರೆ, ಪೆನ್ಷನ್ನು ಸ್ಕಾಲರ್ಶಿಪ್ ಮಾಡ್ತಿದ್ದಾರೆ, ಫೈನ್ ಸರ್, ಆಯಿತು, ಖುಷಿ ಅಲ್ವಾ ಸರ್?
ಹಾಂ ಹಾಂ
ನಮಗೂ ನಿಮಗೂ ಖುಷಿ ಅಲ್ವಾ ಸರ್?
ಸಂಭ್ರಮ ಪಡೋಣ ಇಬ್ರು, ಸಂಭ್ರಮ ಅದನ್ನೇ ಸರ್, ಸಂಭ್ರಮ ಪಡೋಣ ಸರ್.
ಹೌದು ಸರ್, ಮತ್ತೆ ಅದನ್ನು ಅದನ್ನ ಯಾಕೆ ಹೇಳ್ತಾ ಇಲ್ಲ ಸರ್ ನೀವು? ಅದನ್ನು ಹೇಳಬೇಕಲ್ಲ ಸರ್.
ಇನ್ನೂ ಇದೆ ಒಂದು ಒಂದೆರಡು ಮ್ಯಾಟ್ರು, ಸಂಭ್ರಮ ಪಡೋಣ ಸರ್.
ಹಾಂ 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 ಸರ್.
ಆದರೆ ನೀವು ಕಟ್ಟಿರೋ ದುಡ್ಡು ಕರೆಕ್ಟಾಗಿಲ್ಲ ಅಂತ ಅವ್ರಿಗೆ ಅನ್ಸಿದ್ದೇ ಆದಾಗ ಅವ್ರು ಕೇಳಬಾರ್ದ ಸರ್ ಅದು?
ಸರ್ ಕೇಳ್ಬೋದು ಸರ್, ಕೇಳೋಕ್ಕಿಲ್ಲ ಅಂತ ಇಲ್ಲ, ಅವ್ರಿಗೆಲ್ಲ ದಾಖಲಾತಿ ಕೊಟ್ಟೆ ಸರ್.
ಅದಕ್ಕೆ ಆಗ್ತಾ ಇರೋದು
ಕೇಳಿ ಸರ್, ಅವ್ರಿಗೆ ಕೇಳಲಿಕ್ಕೆ ರೈಟ್ಸ್ ಇದೆ, ಅವ್ರಿಗಿಲ್ಲ ಅಂತ ಹೇಳಿಲ್ಲ.
ಹಾಂ ಹಾಂ
ಅವರು ಸರಿಯಾದ ದಾಖಲಾತಿ ಕೊಟ್ಟಿದ್ದಾರೆ ನಮಗೆ, ಸರಿಯಾದ ಮರುಪಾವತಿ ಚೀಟಿ ಕೊಡ್ತಾರೆ ವಾರ ವಾರ.
ಸರ್, ನೀವು ಬುಕ್ಕಲ್ಲಿ ಸರಿಯಾದ ದಾಖಲೆ ಅಂತ ನೀವು ಅನ್ಕೊಂಡಿದ್ದೀರಾ, ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ನೀವು ಕಟ್ಟೋ ದುಡ್ಡು ಬುಕ್ಕಲ್ಲಿ ಎಂಟ್ರಿ ಆಗ್ತಾ ಇದೆ ಕರೆಕ್ಟು, ಹಾಗೆ ಬ್ಯಾಂಕ್ನಲ್ಲೂ ಕೂಡ ಅಷ್ಟೇ ಎಂಟ್ರಿ ಆಗ್ತಾ ಇದೆಯಾ?
ಕೇಳಿ ಹಾಂ ಹಾಂ ಸರ್, ಹೌದು
ನೀವು ಕಟ್ಟೋ ದುಡ್ಡು ಇನ್ಶೂರೆನ್ಸ್ಗೆ ಹೋಗ್ತಾ ಇದೆ, ಆದರೆ ಇನ್ಶೂರೆನ್ಸ್ ಕಂಪ್ನಿ ನಿಜವಾಗ್ಲೂ ಅಷ್ಟೊಂದು ಹೋಗ್ತಾ ಇದೆಯಾ?
ಹೌದು ಅಷ್ಟೇ. ಹೌದು ಸರ್, ಅಷ್ಟೇ. ಏ ಇಲ್ಲ ಇಲ್ಲ ಇಲ್ಲ
ಉಳಿತಾಯ ದುಡ್ಡು ಯಾವ್ದಾದ್ರು ಬ್ಯಾಂಕ್ ಅಕೌಂಟಲ್ಲಿ ಇದೆಯಾ, ಇಲ್ಲ ನಿಮ್ ನಿಮಗೆ ಬಡ್ಡಿ ಬಿಟ್ಟಿದ್ದೀರಾ? ನಮ್ಗೆ ಏನಾದ್ರು ಒಂದು ಸ್ವಲ್ಪ ಇಟ್ಕೊಡಿ
ಸರ್, ನಮ್ಮ ಹೌದು ಸರ್, ನಮ್ಮ ಉಳಿತಾಯಕ್ಕೆ ನಮಗೆ ಒಂದು ಹತ್ತು ಸಾವಿರ ರೂಪಾಯಿ ಲಾಭಾಂಶ ಕೊಟ್ಟಿದ್ದಾರೆ ಸರ್. ಮತ್ತೆ ಯಾರು ಯಾರು ಕೊಟ್ಟಿದ್ದಾರೆ ಸರ್ ನಮಗೆ? ನಮ್ಮ ಉಳಿತಾಯದಿಂದ ನಮಗೆ ಕೊಟ್ಟಿದ್ದಾರೆ ಸರ್ ಅವರು ಅದನ್ನು.
ಸರ್. ಲಾಭ ಸರ್, ನೀವು ಬಾಯಲ್ಲಿ ಹೇಳ್ತಾ ಇದ್ದೀರಾ, ಬಾಯಲ್ಲಿ ಹೇಳ್ತಿದ್ದೀರಾ, ಯಾವುದು ಪೇಪರ್ಸಲ್ಲಿ ಇಲ್ವಲ್ಲ ಸರ್?
ಸಿ ಸಿ ಅಕೌಂಟ್ ಒಂದು ಇಲ್ಲ ಸರ್, ನಮಗೆ ಡಾಕ್ಯುಮೆಂಟ್ ಕೊಡ್ತೇವೆ ಸರ್, ಡಾಕ್ಯುಮೆಂಟ್ ಕೊಡ್ತೇವೆ ನಾವು.
ನನಗೆ ನನಗೆ ಪೇಪರ್ಸ್ ಕೊಡಿ ಸರ್, ದಯವಿಟ್ಟು ಕೊಡಿ ಸರ್, ಕೊಡಿ.
ನಮ್ಮ ಸಂಘಕ್ಕೆ ಕೊಟ್ಟಿದ್ದಾರೆ ಸರ್, ನಮ್ಮ ಸಂಘಕ್ಕೆ ಕೊಟ್ಟಿದ್ದಾರೆ, ಮಂಜುನಾಥ ಸಂಘಕ್ಕೆ ಕೊಟ್ಟಿದ್ದಾರೆ ಸರ್, ನಮ್ಮ ಸಂಘಕ್ಕೇನೆ.
ಅದಕ್ಕೆ ಸಪ್ರೇಟ್ ಆದರೆ ಅಕೌಂಟ್ ಇದೆಯಾ? ಅದಕ್ಕೆ ಸೇವಿಂಗ್ಸ್ ಅಕೌಂಟು ಅಥವಾ ಇವರು ಸುಮ್ಮನೆ ಕೈಯಲ್ಲಿ ಇಸ್ಕೊಂಡು ಕೊಡೋದಾ ದುಡ್ಡು
ಇಲ್ಲ ಸರ್, ಇಂಡಿವಿಜುವಲ್ ಅಕೌಂಟಿಗೆ ಹಾಕಿದ್ದಾರೆ ಸರ್, ನಮ್ಮ ಅಕೌಂಟಿಗೆ ಹಾಕಿದ್ದಾರೆ.
ನಿಮ್ಮ ಅಕೌಂಟ್? ಅಲ್ಲಲ್ಲ, ಅಂದರೆ ಸರ್, ಅಂದರೆ ನೀವು ಕೊಡ್ತಿಲ್ಲ ಸರ್, ಪ್ರತಿ ವಾರನೋ ತಿಂಗಳು ಏನೋ ಕಟ್ತಾ ಹೋಗ್ತಿಲ್ಲ, ಇಪ್ಪತ್ತೋ ಮೂವತ್ತೋ ಐವತ್ತೋ ಏನೋ, ಅದು ಇವ್ರ ಕೈಯಲ್ಲಿ ಇಸ್ಕೊಂಡು ನಿಮ್ಮ ಹಂಗೆ ಸರ್ಕ್ಯುಲೇಷನ್ ಮಾಡೋದಾ ಅಥವಾ ಯಾರೋ ಬ್ಯಾಂಕಲ್ಲಿ ಇರುತ್ತಾ ಸರ್ ಆ ದುಡ್ಡು?
ಹಾಂ, ಕೈಲಿ ಯಾರಿಗೂ ಕೊಡೋಂಗಿಲ್ಲ ಸರ್ ಅದನ್ನು. ಹಾಂ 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 ಸರ್. ಸರ್ ಅವ್ರ ಅಕೌಂಟ್ ಇದೆ ಸರ್, ಸಂಘದ ಅಕೌಂಟಲ್ಲಿ ಇರ್ತದೆ ಅವ್ರದ್ದು ಅಕೌಂಟ್.
ಸಂಘದ ಅಕೌಂಟು, ಯಾವ ಸಂಘದ ಅಕೌಂಟು ಸರ್?
ಅವ್ರು ಯಾವ ಸಂಘ ಮಾಡಿಸ್ಕೊಂಡಿರ್ತಾರೆ ಅವ್ರ ಹೆಸರಲ್ಲಿ ಒಂದು ಸಂಘ ಎಂಟ್ರಿ ಆಗುತ್ತೆ ಸರ್, ಅಷ್ಟೇ ಅಕೌಂಟಲ್ಲಿ ಇರ್ತದೆ ಸರ್ ಅದು.
ಅಲ್ಲಿ ಅಲ್ಲಿ ಉಳಿತಾಯ ದುಡ್ಡು ಅಲ್ಲೇ ಇರುತ್ತಾ? ಉಳಿತಾಯ ದುಡ್ಡು ಅಲ್ಲೇ ಇರುತ್ತಾ?
ಹೌದು, ಅಲ್ಲೇ ಇರ್ತದೆ ಸರ್, ಸಂಘದ ಅಕೌಂಟಲ್ಲೇ ಇರ್ತದೆ. ಹೌದು ಸರ್.
ಓಕೆ, ಅದೊಂಚೂರು ಕಳಿಸ್ಕೊಡಿ ಸರ್, ನಾನು ಹಾಗೆ ಮಾತಾಡ್ತೀನಿ ಸರ್. ಯಾಕೆಂದರೆ ಕೆಲವು ಸಲ ಯಾರು ಮಿಸ್ಗೈಡ್ ಮಾಡಿದಾಗ ಅದೇನು ಸರ್ ಕಳಿಸ್ಕೊಡಿ ಸರ್, ದಯವಿಟ್ಟು ನಿಮ್ಮ ನಿಮ್ಮ ಕೈ ಮುಗಿತೀನಿ, ಕಳಿಸ್ಕೊಡಿ.
ಅಲ್ಲ ಸರ್, ಅದು ಏನು ಕೊಡ್ತಾರೆ ಸ್ಟೇಟ್ಮೆಂಟಲ್ಲಿ ಎಲ್ಲ ಇದೆ ಸರ್, ಸ್ಟೇಟ್ಮೆಂಟಲ್ಲಿ ನಿಮಗೆ ಕೊಟ್ಟಿದ್ದಾರಲ್ಲ ಸರ್ ಏನು ನಿಮಗೆ. ಹೌದು ಸರ್, ಕಳಿಸ್ಕೊಡ್ತೇವೆ ಸರ್, ಅದನ್ನು ಕಳಿಸ್ಕೊ ಕಳಿಸ್ಕೊಡ್ತೇವೆ ಸರ್, ಖಂಡಿತ ಕಳಿಸ್ಕೊಡ್ತೇವೆ ಸರ್, ಕಳಿಸ್ಕೊಡ್ತೇವೆ ಸರ್.
ಹಾಂ, ಕಳಿಸ್ಕೊಡಿ ಸರ್, ಮಾತಾಡೋಣ ಸರ್. ನಿಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮೀಕಾಂತ್ ಅಂತೇಳಿ ಸರ್, ಲಕ್ಷ್ಮೀಕಾಂತ್ ಅಂತೇಳಿ ಸರ್.
ನಿಮ್ಮ ಹೆಸರು ಸರ್? ಲಕ್ಷ್ಮೀಕಾಂತ್, ಬಳ್ಳಾರಿ ಅಲ್ಲ?
ಹೌದು ಹೌದು ಸರ್.
ಹಾಂ, ಸೇವ್ ಮಾಡ್ಕೋತೀನಿ ಸರ್, ದಯವಿಟ್ಟು ಸಿಟ್ ಮಾಡ್ಕೋಬೇಡಿ, ಕಳಿಸ್ಕೊಡಿ.
ಸರ್ ನಿಮಗೆ ಖಂಡಿತ ಖಂಡಿತ ಅದನ್ನ
ನಾನು ನಿಮ್ಮ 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 ವಿಷಯದಲ್ಲಿ ಇರ್ತೀನಿ ನಾನು ಕೂಡ, ನಿಮಗೂ ಅಗ್ರಿ.
ಹಾಂ ಸರ್, ಖಂಡಿತ.
ಕಳಿಸ್ಕೊಡಿ ಸರ್ ಪ್ಲೀಸ್, bank ಸ್ಟೇಟ್ಮೆಂಟ್ ಕಳಿಸ್ಕೊಡಿ ಸರ್.
ಹಾಂ ಸರ್, ನಾನು ಖಂಡಿತ ಸ್ಟೇಟ್ಮೆಂಟ್ ತೋರಿಸ್ತೇವೆ.
ನಾನೆಲ್ಲೂ ಮಿಸ್ಯೂಸ್ ಮಾಡಲ್ಲ ಅದು.
ನೀವು ಅದನ್ನು ಸುಳ್ಳು ಅಪಪ್ರಚಾರ ಮಾಡ್ಬೇಡಿ ಸರ್, ದಯವಿಟ್ಟು ಅದನ್ನು ಸುಮ್ಮನೆ.
ಹಾಂ, ಅಲ್ಲ ಸರ್, ನೀವು ಕಳಿಸ್ಕೊಟ್ಟ ಮೇಲೆ ಅದನ್ನು ಮಾತಾಡಿ ಸರ್, ನೀವು ಕಳಿಸ್ಕೊಟ್ಟ ಮೇಲೆ ಮಾತಾಡಿ ಸರ್.
ಈಗ ನಮ್ಮ ಸಂಘದಲ್ಲಿ ಕೇಳಿ ಕೇಳಿ ಸರ್, ಈಗ ನಮ್ಮ ನೀವು ಹೇಳಿದ್ರಲ್ಲ ಈಗ ನಮ್ಮ ಸಂಘದಲ್ಲಿ ಈಗ ಸಾಲ ಕೊಡ್ಲಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ ಸರ್ ಬೇರೆ ಕಡೆ ಸಂಸದರೀಗ.
ಹಾಂ ಸರ್, ಒಂದೇ ಒಂದು ವಿಷಯ, ಈ ಇದೊಂದು ಮುಗಿಸ್ಬಿಡೋಣ ಸರ್, ಇದೊಂದು ಮುಗಿಸಿ ಮಾತಾಡೋಣ
ಅಲ್ಲಲ್ಲ ಸರ್, ಇಲ್ಲಿ ಕೇಳಿ ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ ಸರ್, ನೀವೀಗೆಲ್ಲ ಹೇಳ್ತಾ ಇದ್ದರೆ ಬೇರೆ ನಮಗೆ ಫೈನಾನ್ಸ್ ಅವ್ರು ಸಾಲ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಸರ್.
ಸರ್. ನೀವು ಅದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ, ನಾನು ಕಳಿಸ್ಕೊಡ್ತೀನಿ ಅಂತ ಅಂದಮೇಲೆ ನೀವು ಕಳಿಸ್ಕೊಟ್ಮೇಲೆ ನಾನು ಮತ್ತೆ ಸುದ್ದಿ ಮಾಡ್ತೀನ ಸರ್.
ಈಗ ನಮ್ಮ ನಮ್ಮ ಸರ್ ಕಳ್ಸ್ಕೊಡ್ ಅಲ್ಲ ಸರ್, ಅಲ್ಲಲ್ಲ ಕಳ್ಸ್ ಅಲ್ಲಲ್ಲ ಹೇಳ್ ನಿಮಗೆ ಹೇಳ್ತಾ ಇದ್ದೇವೆ ಸರ್, ಕಳ್ಸ್ಕೊಡ್ತೇವೆ, ಕಳ್ಸ್ಕೊಟ್ಟ ನಂತರ ಮಾತಾಡೋಣ ಸರ್, ಕಳ್ಸ್ಕೊಡ್ತೇವೆ ಹೇಳ್ತಾ ಇದ್ದೀವಿ.
ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಹೋಗೋಣ. ಆಯಿತು ಆಯಿತು ಸರ್, ಆಯಿತು, ಕಳಿಸ್ಕೊಡಿ ಸರ್ ದಯವಿಟ್ಟು.
ಈಗ ನಿಮ್ಗೆ ನಿಮ್ಗೊಂದು ವಿಚಾರ ಹೇಳ್ತಾ ಇದ್ದೇವೆ ಸರ್, ಅದ್ರ ಬಗ್ಗೆ ಯಾರು ಸಾಲ ಕೊಡ್ತಾ ಇಲ್ಲ ಸರ್, ಅವ್ರದ್ದು ಏನು ಮಾಡೋದು ನಾವೀಗ ಅದ್ರ ಈಗ ಈಗ ನೆಕ್ಸ್ಟ್ ಮಂತ್ ಮದುವೆ ಇಟ್ಕೊಂಡಿದ್ದೆ ಸರ್ ಅವ್ರೀಗ, ನಾವೊಂದು ಈಗ ಮೂರು ಲಕ್ಷ ಸಾಲ ಬೇಕಂತೇಳಿ ನಾವು.
ಅಲ್ಲ ಸರ್, ಇದನ್ನ ರೀಸನ್ ಅಂತಾರೆ, ಇದೇನೂ ಇಲ್ಲ ಸರ್. ಒಂದು ಹೇಳ, ಇವತ್ತು ಒಂದು ಊರಲ್ಲಿ ಒಂದು ಊರಲ್ಲಿ ಲೆಕ್ಕ ಕೇಳಿದ್ರು ಸರ್, ನಮ್ಮ ದುಡ್ಡೆಲ್ಲ ಸುಮಾರು ವ್ಯತ್ಯಾಸ ಬರ್ತಾ ಇದೆ ಅಂತ.
ಹಾಂ ಹಾಂ
ಕೊನೆ ಎರಡು ತಿಂಗಳಾದ್ರೂ ಅವ್ರವ್ರ ಕಾಲೇ ಇಟ್ಟಿಲ್ಲ ಅವರು.
ಸರ್, ಎಲ್ಲಿಯೂ ಇಲ್ಲ ಸರ್, ನಾವು ನಮ್ಮ ನಮ್ಮೂರಲ್ಲಿ ಸರ್ ಎಂಬತ್ತು ಸಂಘ ಇದೆ, ಯಾವುದೊಂದು ಸಂಘದ ಯಾವುದೊಂದು ಸಮಸ್ಯೆನೇ ಇಲ್ಲ ಸರ್.
ನಿಮ್ದು ಒಳ್ಳೇದಾಗಿರ್ಬೋದು ಸರ್, ನಿಮ್ದು ಒಳ್ಳೇದಾಗಿದೆ, ನಿಮ್ದು ಒಳ್ಳೇದಾಗಿದೆ ಅಂದಮೇಲೆ ಇಲ್ಲ, ಇದೆ ಇದೆ ಸರ್, ಇಲ್ಲ ರೂಲ್ಸ್ ಒಂದೇ ಇರ್ಬೋದು.
ಹಾಂ, ಮತ್ತೆ ಸರ್ ಅದೇ ರೀತಿ ಸರ್ ಎಲ್ಲ ಕಡೆ ಅವ್ರ ಊರಾಗ ಒಂದು ಇವ್ರ ಊರಾಗ ಒಂದು ಸಂಘ ಇಲ್ಲ ಸರ್. ಅಲ್ಲ ಅವ್ರ karnataka ಒಂದೇ ರೂಲ್ಸ್ ಸರ್ ಇರೋದು ಕ ಸಂಸ್ಥೆದದು. ಇಲ್ಲ ಇಲ್ಲ ಸರ್, ಬ್ಯಾಂಕಿಂದ ರೂಲ್ಸ್ ಅಂದ್ರೆ ಒಂದೇ ಇರ್ತದೆ ಸರ್, ನಿಮ್ಮ ಕಡೆ ಒಂದು ಇಲ್ಲೊಂದು ಇರ್ತದೆ ಸರ್ ಏನಾದರೂ ಅದು.
ಅಲ್ಲಲ್ಲ ಅಲ್ಲಲ್ಲ ಇದಕ್ಕೆ ಸರ್ ನಾನು ಯಾಕೆ ಅಂತಂದರೆ ನೀವುಗಳದ್ದು ಯಾರು ದಾಖಲೆಗಳು ಇದುವರೆಗೂ ಕೊಡಲ್ಲ ಸರ್, ಅದರಿಂದಾಗಿ ನಾನು ದಾಖಲೆ ಇಟ್ಕೊಂಡು ಯಾವುದೂ ಮಾತಾಡೋಕ್ಕಾಗ್ತಿಲ್ಲ ಸರ್.
ಇಲ್ಲ
ಈಗ ನೀವು ಹೇಳಿದ್ರಲ್ಲ, ಅದೊಂದು ಕಳಿಸ್ಕೊಡಿ ಸರ್, ನಾನು ಮಾತಾಡ್ತೀನಿ ಸರ್.
ಸರ್, ನಾವು ಕೂಡ ದಾಖಲೆ ಇಟ್ಕೊಂಡೇ ಇರ್ತದೆ ಸರ್ ನಿಮಗೂ, ನಮಗೂ ಕೂಡ.
ಇದೊಂದು ಕಳಿಸ್ಕೊಡಿ ಸರ್, ನಾನು ಮಾತಾಡ್ತೀನಿ.
ಆಗಿರೋದೇ ಹೇಳ್ತಿದ್ದೆ ಸರ್. ನಾವು ಸುಮ್ಮನೆ ನಿಮಗೆ ಕೇಳಿ ಸರ್, ನಾವು ಕೂಡ ನಿಮಗೆ ಸುಮ್ಮನೆ ಹೇಳಲಿಕ್ಕೆ ನಮಗೇನಿಲ್ಲ ಸರ್.
ಇದು ಇದು ಒಂದು ಕಳಿಸ್ಕೊಡಿ ಸರ್. ಸರ್ ಖಂಡಿತ ಸುಮ್ಮನೆ ಹೇಳಿಲ್ಲ ಅಂದಮೇಲೆ ಸರ್, ಸುಮ್ಮನೆ ಹೇಳಿಲ್ಲ ಅಂದಮೇಲೆ ಸರ್ ದಾಖಲೆಗಳನ್ನು ಕಳಿಸ್ಕೊಡಿ, ದಾಖಲೆ ಕಳಿಸ್ಕೊಡಿ, ಖಂಡಿತ ಮಾಡ್ತೀನಿ ಸರ್, ಇವಾಗಲೇ ಮಾಡ್ತೀನಿ, ಇವತ್ತೇ ಸುದ್ದಿ ಮಾಡ್ತೀನಿ.
ನಮಗೂ ಈಗ ಅನ್ಯಾಯ ಆಗ್ತಾ ಇದೆ ಸರ್, ನಮಗೂ ಕೂಡ ಅನ್ಯಾಯ ಆಗ್ತದೆ. ಈಗ ಸಾಲ ಸಿಗ್ತಾ ಇಲ್ಲ ಸರ್, ಈಗ ಸಾಲ ಸಿಗ್ತಾ ಇಲ್ಲ ನಮಗೆ, ಈಗ ಏನು ಮಾಡೋದು, ನಾವೇನು ಮಾಡೋದು ಸರ್ ಅದನ್ನೀಗ? ಅಲ್ಲ ಸರ್, ಈಗ ಯಾವ್ದು ಹೌದು ಓಕೆ ಸರ್, ನಾ ನಾವು ಹೇಳಿ ಅಲ್ಲ ಸರ್, ಈಗೇ ಕಳಿಸ್ಕೊಡ್ತೇವೆ ಸರ್, ಕಳಿಸ್ಕೊಡ್ತೇವೆ, ಈಗ ಕಳಿಸ್ಕೊಡ್ತೇವೆ ನಾವು ಅದನ್ನು ಕಳಿಸ್ಕೊಡ್ ಅಲ್ಲ ಸರ್, ಅನ್ವಾಂಟೆಡ್ ನಾವು ಅದ್ರ ಬಗ್ಗೆ ಮಾತಾಡ್ತಿಲ್ಲ ಸರ್.
ದಾಖಲೆ ಕಳಿಸ್ಕೊಡಿ ಸರ್, ಇವತ್ತೇ ಮಾಡ್ತೀನಿ, ದಾಖಲೆಗಳು ಕಳಿಸ್ಕೊಡಿ ಸರ್, ಇವತ್ತೇ ಮಾಡ್ತೀನಿ. Thank you so much sir, thank you so much. ಮತ್ತೆ ಮತ್ತೆ ಅನ್ವಾಂಟೆಡ್ ಆಗಿ ಮಾತಾಡೋದು ಬೇಡ, ಬೇರೆ ನಂಬರು ಕೂಡ ನಾನು ತೆಗಿಬೇಕು ಇವಾಗ. ಡಾಕ್ಯುಮೆಂಟ್ ಕಳಿಸ್ಕೊಟ್ರೆ ನಾನು ಮಾತಾಡ್ತೀನಿ.
ಕೇಳಿ ಸರ್, ಅನ್ವಾಂಟೆಡ್ ಮಾತಾಡ್ಲಿಕ್ಕೆ
ಅನ್ವಾಂಟೆಡ್ ಇದು ನನಗೆ ನನಗೆ ದಾಖಲೆಗಳು ಕಳಿಸ್ಕೊಡಿ, ಇವತ್ತೇ ನಾನು ಟೆಲಿಕಾಸ್ಟ್ ಮಾಡ್ಬಿಟ್ಟು ಮಾತಾಡ್ತೀನಿ.
ಸರ್ ದಾಖಲೆ ದಾಖಲೆಗಳನ್ನೇ ಕೊಡ್ತೇವೆ, ದಾಖಲೆಗಳನ್ನೇ sir, ದಾಖಲೆಗಳನ್ನೇ ಕೊಡ್ತೇವೆ ನಿಮಗೆ.
Thank you so much sir, thank you so much, thank you.